ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಕಳೆದ ವಾರ ಅಂದರೆ ಮಿಡ್ ಸೀಸನ್ ಫಿನಾಲೆ ಸಂದರ್ಭದಲ್ಲಿಯೇ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ್ ಮಹಾಮಂಗಳಾರತಿ ಮಾಡಿದ್ದರು. ರಕ್ಷಿತಾ ಶೆಟ್ಟಿ ಬಗ್ಗೆ ಇಲ್ಲದ ಕತೆ ಕಟ್ಟಿ ಅವಹೇಳನ ಮಾಡಿದ್ದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ ಕಿವಿ ಹಿಂಡಿದ್ದರು. ಈ ವೇಳೆ ರಕ್ಷಿತಾ ಶೆಟ್ಟಿ ಪರವಾಗಿ ಧ್ವನಿ ಎತ್ತಿದ್ದ ಗಿಲ್ಲಿ ನಟನಿಗೆ ಕಿಚ್ಚ ಮೆಚ್ಚುಗೆಯ ಚಪ್ಪಾಳೆ ಸಿಕ್ಕಿತ್ತು. ಹಾಗೆ ನೋಡಿದರೆ BiggBossKannada12ರ ಕಾರ್ಯಕ್ರಮ ಎಲ್ಲ ಸ್ಪರ್ಧಿಗಳ ಪೈಕಿ ಮೊದಲ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆದಿದ್ದು ಗಿಲ್ಲಿ ನಟ. ಗಿಲ್ಲಿ ನಟ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆದಿದ್ದು ಅಕ್ಷರಶಃ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಯ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿತ್ತು. ನಿನಗೆ ಚಪ್ಪಾಳೆ ಸಿಗೋದಕ್ಕೆ ನಾವೇ ಕಾರಣ. ಹಾಗೆ ನೋಡಿದರೆ ರಕ್ಷಿತಾ ಶೆಟ್ಟಿಗೆ ಚಪ್ಪಾಳೆ ಸಿಗಬೇಕಿತ್ತು. ನಮ್ಮಿಬ್ಬರ ಜಗಳದಲ್ಲಿ ನೀನು ಬೇಳೆ ಬೇಯಿಸಿಕೊಂಡೆ ಅಂತ ಗಿಲ್ಲಿ ನಟನಿಗೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಹಂಗಿಸಿದ್ದರು. ಅಲ್ಲದೆ ನಾವು ಚಪ್ಪಾಳೆ ತೆಗೆದುಕೊಳ್ತೇವೆ ಅಂತ ಪದೇ ಪದೇ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಹೇಳಿದ್ದರು. ಆದರೆ ಈ ವಾರವೂ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡರು. ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆಯುವಲ್ಲಿ ಇಬ್ಬರು ಮತ್ತೆ ವಿಫಲರಾದರು. ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಪಡೆಯುವ ಭರದಲ್ಲಿ ಏಕವಚನದಲ್ಲಿ ಮಾತನಾಡುವ ಹಾಗಿಲ್ಲ ಅಂತ ಅಶ್ವಿನಿ ಗೌಡ ಧ್ವನಿ ಏರಿಸಿದರು. ರಘು ಇಂಗ್ಲಿಷ್ ಪದಗಳನ್ನು ಬಳಸಿದ ಕಾರಣಕ್ಕೆ ಕನ್ನಡ ಭಾಷೆಯಲ್ಲಿ ಮಾತಾಡಿ ಅಂತ ಅಶ್ವಿನಿ ಗೌಡ ಗುಡುಗಿದ್ದರು. ಕ್ಯಾಪ್ಟನ್ಸಿ ರೇಸಿನಿಂದ ಹೊರಬಿದ್ದಾಗ ಕಣ್ಣೀರು ಸುರಿಸಿದ್ದರು. ತಂಡಗಳ ಬಿಟ್ಟು ರಘು ಹಾಗೂ ರೀಶಾ ಪವರ್ ಕಾಯಿನ್ ಸ್ವೀಕರಿಸಿದಾಗ ಇಬ್ಬರ ವಿರುದ್ಧ ಅಶ್ವಿನಿ ಗೌಡ ಧ್ವನಿ ಎತ್ತಿದ್ದರು. ಆದರೆ ಇದ್ಯಾವುದೂ ವರ್ಕೌಟ್ ಆಗಲಿಲ್ಲ. ಕಳಪೆ ಪಡೆದ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನೇ ಉಲ್ಲಂಘಿಸಿಬಿಟ್ಟರು. ತರಕಾರಿ ಕಟ್ ಮಾಡದೆ ಉದ್ಧಟತನ ಮೆರೆದರು. ಇನ್ನೊಬ್ಬರಿಗೆ ಏಕವಚನದಲ್ಲಿ ಪಾಠ ಮಾಡಿದ ಅಶ್ವಿನಿ ಗೌಡ ತಾವೇ ಅದನ್ನು ಮರೆತರು. ಎಲ್ಲಕ್ಕಿಂತ ಹೆಚ್ಚಾಗಿ ರಕ್ಷಿತಾ ಶೆಟ್ಟಿಗೆ ಕಾಕ್ರೋಚ್ ಸುಧಿ ಸೆಡೆ ಅಂತ ಕರೆದಾಗ ಅದನ್ನು ಮರೆಸಲು ಅಶ್ವಿನಿ ಗೌಡ ಯತ್ನಿಸಿದರು. ಇವೆಲ್ಲವೂ ಈ ವಾರ ಅಶ್ವಿನಿ ಗೌಡಗೆ ಮೈನಸ್ ಪಾಯಿಂಟ್ ಆದವು. ಕಿಚ್ಚನ ಚಪ್ಪಾಳೆಯ ನಿರೀಕ್ಷೆಯಲ್ಲಿ ಅಶ್ವಿನಿ ಗೌಡ ಪರವಾಗಿಯೇ ಜಾಹ್ನವಿ ಮತ್ತೆ ಮತ್ತೆ ಸ್ಟ್ಯಾಂಡ್ ತೆಗೆದುಕೊಂಡರು. ಮಾತಾಡು ಅಂತ ಅಶ್ವಿನಿ ಗೌಡಗೆ ಏಕವಚನದಲ್ಲಿ ಬಳಸಿದಾಗ ಜಾಹ್ನವಿ ಗರಂ ಆದರು. ಆದರೆ ರಕ್ಷಿತಾ ಶೆಟ್ಟಿಗೆ ಕಾಕ್ರೋಚ್ ಸುಧಿ ಸೆಡೆ ಅಂತ ಕರೆದಾಗ ಜಾಹ್ನವಿ ನಿಲುವು ಅದೇ ರೀತಿ ಇರಲಿಲ್ಲ. ಕಾಕ್ರೋಚ್ ಸುಧಿ ವ್ಯಂಗ್ಯವಾಗಿ ಕ್ಷಮೆ ಕೇಳಿದ್ದನ್ನು ಜಾಹ್ನವಿ ಪ್ರಶ್ನೆ ಮಾಡಲಿಲ್ಲ. ಜಾಹ್ನವಿ ಎಡವಿದ್ದೇ ಇಲ್ಲಿ. ತಂಡಕ್ಕೆ ಪವರ್ ಕಾಯಿನ್ ತ್ಯಾಗ ಮಾಡಿದ್ದ ಸೂರಜ್ ಸಿಂಗ್ ಉತ್ತಮ ಪದಕದ ನಿರೀಕ್ಷೆಯಲ್ಲಿದ್ದರು. ಆದರೆ ಉತ್ತಮ ಪಟ್ಟ ಧ್ರುವಂತ್ ಪಾಲಾಯಿತು. ಕಿಚ್ಚನ ಚಪ್ಪಾಳೆಯು ಸೂರಜ್ ಸಿಂಗ್ಗೆ ಸಿಗಲಿಲ್ಲ.
ಬಹುಶಃ ಸೂರಜ್ ಸಿಂಗ್ ಫೋಕಸ್ ಬದಲಾಗಿರುವುದಕ್ಕೆ ಇದೇ ಕಾರಣವಿರಬಹುದು. ಕಳೆದ ವಾರ ಗಿಲ್ಲಿ ನಟನಿಗೆ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ನೀಡಿದ್ದ ಸುದೀಪ್ ಈ ವಾರವೂ ಗಿಲ್ಲಿ ನಟನಿಗೆ ಸ್ಪೆಷಲ್ ಗಿಫ್ಟ್ ಕಳುಹಿಸಿದ್ದರು. ಕಾಫಿ ಮಗ್, ಬಿಸ್ಕಟ್, ಕುಕ್ಕೀಸ್ ಜೊತೆಗೆ ಟೀ ಶರ್ಟ್ ಅನ್ನು ಉಡುಗೊರೆಯಾಗಿ ಗಿಲ್ಲಿ ನಟನಿಗೆ ಸುದೀಪ್ ನೀಡಿದರು. ಅದು ಬಿಟ್ಟರೆ ಕಿಚ್ಚನ ಚಪ್ಪಾಳೆಯನ್ನು ಯಾರಿಗೂ ಕೊಡಲಿಲ್ಲ. ಈ ವಾರ ಅಂಥದ್ದೇನೂ ಕಾಣಲಿಲ್ಲ ಅಂತ ನೇರವಾಗಿಯೂ ಸುದೀಪ್ ಹೇಳಿಬಿಟ್ಟರು. ಈ ಮೂಲಕ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯ ನಿರೀಕ್ಷೆಯಲ್ಲಿದ್ದವರಿಗೆ ಭಾರಿ ನಿರಾಸೆ ಉಂಟಾಗಿದೆ, ಹಾಗೆ ಮುಖಭಂಗವಾಗಿದೆ. ನಿಮಗೆ BiggBossKannada12ರಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.